ಕಾವಿದಾರಿಗಳನ್ನ ಬಸವ ತಾಲಿಬಾನಿಗಳು ಎಂಬ ಕಾಡಸಿದ್ದೇಶ್ವರ ಶ್ರೀ ಹೇಳಿಕೆ ವಿಚಾರ ಬೀದರ್‌ನಲ್ಲಿ ಬಸವ ಗಂಗೋತ್ರಿ ಪೀಠದ ಜಗದ್ಗುರು ಚನ್ನಬಸವ ಸ್ವಾಮೀಜಿ ಕಿಡಿಯನ್ನ ಕಾರಿದ್ದಾರೆ. ಹೌದು, ಕನ್ನೇರಿ ಶ್ರೀಗಳಿಗೆ ಸ್ವಾಮೀಜಿ ಆಗುವ ಯಾವ ಲಕ್ಷಣಗಳು ಹಾಗೂ ಅರ್ಹತೆ ಇಲ್ಲ. ಇನ್ನು ಅವರ ನಾಲಿಗೆ ಹಾಗೂ ಹೃದಯ ಎರಡಕ್ಕೂ ಸಂಸ್ಕಾರವಿಲ್ಲ. ಬಾಯಿ ಬಿಟ್ರೆ ಅಶ್ಲೀಲ ಪದಗಳು ಹಾಗೂ ಬೈಗುಳಗಳೇ ಉದುರುತ್ತವೆ. ಅವರು ಕಾಡಸಿದ್ದೇಶ್ವರ ಪೀಠಕ್ಕೆ ಪೀಠಾಧ್ಯಕ್ಷರಾಗಿದ್ದೇ ಒಂದು ದುರಂತ. ಇನ್ನು ಜನರು ಕಾಡು ಸಿದ್ದೇಶ್ವರ ಸ್ವಾಮಿಗೆ ಸ್ವಾಮೀಜಿ ಅಂತಿಲ್ಲ, ಕಾಡು ಪ್ರಾಣಿ ಅಂತ ಹೇಳ್ತಿದ್ದಾರೆ. ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಫೋಟೋ ಬರಲಿ ಎಂದು ಇಂತಹ ಹೇಳಿಕೆಗಳನ್ನ ನೀಡ್ತಿದ್ದಾರೆ. ಯಾವುದೋ ಪಕ್ಷವನ್ನ ಸಂತೋಷಪಡಿಸಲು ಈ ರೀತಿ ಟೀಕೆಗಳನ್ನ ಮಾಡ್ತಿದ್ದಾರೆ. ಕನ್ನೇರಿ ಮಠದ ಸ್ವಾಮೀಜಿ ತುಂಬಾ ಕೆಟ್ಟ ಪದಗಳನ್ನ ಈಗಾಗಲೇ ಬಳಸಿದ್ದಾರೆ. ಇನ್ನು ಈ ಎಲ್ಲ ಬೈಗುಳಗಳನ್ನ ಕೇಳಿ ನಾವು ಸುಮ್ಮನೆ ಕೂತ್ರೆ ಸಮಾಜಕ್ಕೆ ತಪ್ಪು ಸಂದೇಶ ಹೋಗುತ್ತೆ. ಹೀಗಾಗಿ ಬಸವ ಭಕ್ತರೆಲ್ಲರೂ ಒಟ್ಟಾಗಿ ಕನ್ನೇರಿ ಶ್ರೀಗಳ ವಿರುದ್ಧ ಹೋರಾಟ ಮಾಡಲು ತಯಾರಾಗಬೇಕು. ಇದೆಲ್ಲವನ್ನ ಕೇಳಿ ನಾವು ಬಾಯಿ ಮುಚ್ಚಿ ಕೂತ್ರೆ ಇನ್ನಷ್ಟು ತಮ್ಮ ಬಾಯನ್ನ ಹರಿಬಿಡ್ತಾರೆ. ಆದುದರಿಂದ ಅವರಿಗೆ ಎಚ್ಚರಿಕೆಯನ್ನ ನೀಡಲು ವಿರಕ್ತರೆಲ್ಲರೂ ಒಟ್ಟಾಗಿ ಹೋರಾಟ ಮಾಡಬೇಕು ಎಂದು ಬಸವ ಭಕ್ತರಿಗೆ ಹಾಗೂ ವಿರಕ್ತ ಮಠಗಳ ಪೀಠಾಧಿಪತಿಗಳು ಜಗದ್ಗುರು ಚನ್ನಬಸವ ಸ್ವಾಮೀಜಿ ಕಿವಿ ಮಾತನ್ನ ಹೇಳಿದ್ದಾರೆ.
ಕಳೆದ 1.5-2 ತಿಂಗಳಿನಿಂದ ಬಸವ ತತ್ವದ ಬಗ್ಗೆ, ವಿರಕ್ತ ಮಠಾಧೀಶರ ಬಗ್ಗೆ ವಿವಾದಾತ್ಮಕ ಹೇಳಿಕೆ ನೀಡುತ್ತಿರುವ ಕನ್ನೇರಿ ಶ್ರೀಗಳು ನಿನ್ನೆ ಕೂಡ ಬೆಳಗಾವಿಯ ರಾಯಬಾಗ್ನಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಲಿಂಗಾಯತ ಮಠಾಧೀಶರನ್ನ ತಾಲಿಬಾನಿಗಳು ಎಂಬ ರೀತಿಯಲ್ಲಿ ಸಂಬೋಧಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಸಾಕಷ್ಟು ಚರ್ಚೆ ಕೂಡ ಆಗ್ತಿದೆ. ಅವರು ನೀಡಿರುವ ಹೇಳಿಕೆ ಏನು ಸಾಕಷ್ಟು ಟೀಕೆಗಳು ವ್ಯಕ್ತವಾಗ್ತವೆ ಈ ಹೇಳಿಕೆ ಬಗ್ಗೆ. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಬಸವ ಗಂಗೋತ್ರಿ ಪೀಠದ ಜಗದ್ಗುರು ಚನ್ನಬಸವಾನಂದ ಶ್ರೀಗಳಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡ್ಸೋಣ. ಕಾಡಸಿದ್ದೇಶ್ವರ ಶ್ರೀಗಳು ವಿವಾದಾತ್ಮಕ ಹೇಳಿಕೆ ನೀಡಿದ್ದಾರೆ. ಇದು ಮೊದಲನೇ ಬಾರಿ ಅಲ್ಲ, ಕಳೆದ 1.5-2 ತಿಂಗಳಿಂದ ಹೇಳಿಕೆ ನೀಡ್ತಾನೆ. ಏನು ಹೇಳ್ತೀರಿ ಇದಕ್ಕೆ?
ಕನೇರಿ ಮಠದ ಸ್ವಾಮಿ ಮೊದಲನೇದು ಹೇಳಬೇಕಂದ್ರೆ, ಆ ಸ್ವಾಮಿ ಆಗಲಿಕ್ಕೆ ಆತನಿಗೆ ಒಂದು ಯಾವ ಲಕ್ಷಣಗಳು ಇಲ್ಲ, ಅರ್ಹತೆಯೂ ಇಲ್ಲ. ಅವರು ನಾಲಿಗೆಗೆ ಸಂಸ್ಕಾರ ಇಲ್ಲ, ಅವರ ಹೃದಯಕ್ಕೆ ಸಂಸ್ಕಾರ ಇಲ್ಲ. ಬಾಯಿ ಬಿಟ್ಟರೆ ಬರೀ ಆ ಒಂದು ಅಶ್ಲೀಲ ಪದಗಳು ಮತ್ತು ಬೈಗಳೇ ಆ ಮಾತಿನಲ್ಲಿ ಉದುರ್ತವೆ ಅವ್ರ ಬಾಯಿಯಿಂದ. ಅದಕ್ಕಾಗಿ ಮೊದಲು ಅವರು ಸ್ವಾಮಿ ಆಗಲಿಕ್ಕೆ ಯೋಗ್ಯ ಅಲ್ಲ. ಇನ್ನೊಂದು, ಅವನು ಲಿಂಗಾಯತ ಧರ್ಮದ ಅನುಯಾಯಿ ಆಗಿದ್ದರೂ ಕೂಡ ಕಾಡಸಿದ್ದೇಶ್ವರ ಶರಣರ ಒಂದು ಮಹಾಶರಣರ ಪೀಠಕ್ಕೆ ಪೀಠಾಧ್ಯಕ್ಷರಾಗಿದ್ದೇ ಒಂದು ದುರಂತ. ಆ ಒಂದು ಕಾಡಸಿದ್ದೇಶ್ವರ ಶರಣರ ಪೀಠಕ್ಕೆ ಆಗಿರುವಂಥದ್ದು ಇಂತಹ ಒಂದು ಬಸವ ತತ್ವದ ಅನುಯಾಯಿಗಳನ್ನೇ ಟೀಕೆ ಮಾಡ್ತಕ್ಕಂಥದ್ದು, ನಿಂದೆ ಮಾಡ್ತಕ್ಕಂಥದ್ದು, ಇದು ಬಹಳ ಒಂದು ದುರಂತ. ಯಾಕೆ ನಮಗೇನು ಅನ್ನಿಸ್ತದೆ, ಆ ಕಾಡಸಿದ್ದೇಶ್ವರ ಸ್ವಾಮಿಗೆಲ್ಲ ಎಲ್ಲರೂ ಕಾಡಸಿದ್ದೇಶ್ವರ ಸ್ವಾಮಿಗಳಂತ ಇಲ್ಲ.